ಕೌಲನಹಳ್ಳಿಯಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ. ನ್ಯೂಸ್ ಫೈವ್ಗೆ ಸ್ವಾಗತ. ದೇಶ ನಿರ್ಮಾಣ ವಿಚಾರದಲ್ಲಿ ಅನಾದಿ ಕಾಲದಿಂದಲೂ ವಿಶ್ವಕರ್ಮದ ಸಮಾಜದವರು ಅಪಾರ ಕೊಡುಗೆ ನೀಡಿದ್ದಾರೆ ಅಂತ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಕೌಲನಹಳ್ಳಿ ಗ್ರಾಮದಲ್ಲಿ ಶ್ರೀ ವಿಶ್ವಕರ್ಮ ಗೆಳೆಯರ ಬಳಗ ಹಾಗೂ ಗ್ರಾಮಸ್ಥರ ವತಿಯಿಂದ ಭಾನುವಾರ ಆಯೋಜಿಸಿದ್ದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕನ್ಯಾಕುಮಾರಿಯಿಂದ ಹಿಡಿದು ಜಮ್ಮು ಕಾಶ್ಮೀರದವರೆಗೆ, ಅರಬ್ಬಿ ಸಮುದ್ರದಿಂದ ಹಿಡಿದು ಬಂಗಾಲ ಕೊಲ್ಲಿಯವರೆಗೆ ಎಲ್ಲ ದೇವಸ್ಥಾನಗಳ ಮೂರ್ತಿಗಳನ್ನು ಸೃಷ್ಟಿಸಿದ ಶಿಲ್ಪಿಗಳು ವಿಶ್ವಕರ್ಮದವರು. ನಿಸ್ವಾರ್ಥ ಮನೋಭಾವದ ತ್ಯಾಗಮೂರ್ತಿಗಳಾಗಿದ್ದು ಜನರ ಹಿತ ಸಂರಕ್ಷಣೆಗೆ ಸದಾ ಆಲೋಚಿಸುವ ಶಕ್ತಿ ಹೊಂದಿದ್ದಾರೆ ಎಂದರು. ತಾಲೂಕು ವಿಶ್ವಕರ್ಮ ಸೇವಾ ಸಮಾಜದ ಅಧ್ಯಕ್ಷ ಮಹೇಶ್ ಆಚಾರ್ಯ ಮಾತನಾಡಿ, ನಮ್ಮ ಸಮಾಜದ ಅಭಿವೃದ್ಧಿಗೆ ಸರ್ಕಾರ ಮಟ್ಟದಲ್ಲಿ ಒಂದು ಪ್ರಾಧಿಕಾರ ರಚನೆಯಾಗುವ ಮೂಲಕ ಇನ್ನಷ್ಟು ಸಹಕಾರ ಬೇಕಿದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರ ಶನಿವಾರ ತಾಲೂಕು ಮಟ್ಟದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಕೋರಿದರು. ಕೌಲನಹಳ್ಳಿ ಗ್ರಾಮವು ತಾಲೂಕಿನ ಗಡಿ ಗ್ರಾಮವಾಗಿದ್ದು ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ಸುಮಾರು ಹದಿನೈದು ಬೇಡಿಕೆಯುಳ್ಳ ಮನವಿ ಪತ್ರವನ್ನು ಗ್ರಾಮದ ನಿವೃತ್ತ ಶಿಕ್ಷಕ ಶಿವಣ್ಣ ನೇತೃತ್ವದಲ್ಲಿ ಗ್ರಾಮಸ್ಥರು ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ಗೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ವಿಶ್ವಕರ್ಮ ಸೇವಾ ಸಮಾಜದ ಉಪಾಧ್ಯಕ್ಷ ತಿರುನೀಲಕಂಠ, ಮಾಜಿ ಉಪಾಧ್ಯಕ್ಷ ಹೀರಣ್ಣಾಚಾರ್, ಪ್ರಧಾನ ಕಾರ್ಯದರ್ಶಿ ಬಿ ಜಗದೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದಾಚಾರ್, ಗ್ರಾಮದ ಶ್ರೀ ವಿಶ್ವಕರ್ಮ ಗೆಳೆಯರ ಬಳಗದ ಅಧ್ಯಕ್ಷ ಗೋವಿಂದಾಚಾರಿ, ಉಪಾಧ್ಯಕ್ಷ ರವಿಚಂದ್ರಾಚಾರ್, ಮುಖಂಡರಾದ ಪಟೇಲ್ ಶಂಕರೇಗೌಡ, ವೆಂಕಟೇಗೌಡ, ಕುಮಾರ, ಅಣ್ಣೇಗೌಡ, ಜವರೇಗೌಡ, ಶಂಭುಗೌಡ, ಸೋಮಾಚಾರ್, ಸುರೇಶ್, ಶಿವಪ್ಪ, ರಾಜೇಗೌಡ, ಚಂದ್ರೇಗೌಡ, ರಾಜಾಚಾರ್, ಅಪ್ಪಾಜಿಚಾರ್, ಶಂಕರಾಚಾರ್, ಪುರುಷೋತ್ತಮ್, ನಾಗರಾಜಾಚಾರ್, ನರಸಿಂಹಾಚಾರ್ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು, ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಮಾಡ್ತಾರೆ. ಉದಾಹರಣೆಗೆ ಒರಿಸ್ಸಾದಲ್ಲಿ ವಿಶ್ವಕರ್ಮ ಅಂತ, ನೀವು ವಿಶ್ವಕರ್ಮ ಅಂತ ಮಾಡ್ತೀರಿ, ಆ ರಾಜ್ಯದಲ್ಲಿ ವಿಶ್ವಕರ್ಮ ಅಂತ ಆಚರಣೆ ಮಾಡ್ತಾರೆ. ಬಟ್ ನಮ್ಮ ರಾಜ್ಯದಲ್ಲಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಪ್ರತಿ ವರ್ಷ ರಾಜ್ಯ ಸರ್ಕಾರ ವಿಶ್ವಕರ್ಮ ದಿನಾಚರಣೆ ಅಂತ ಘೋಷಣೆ ಮಾಡಿ ಅದರಂತೆ ಆಚರಣೆ ಮಾಡ್ತಾ ಇದ್ರಿ. ನಮ್ಮ ತಾಲೂಕಲ್ಲೂ ಕೂಡ ವಿಶ್ವಕರ್ಮ ದಿನಾಚರಣೆ ಕಳೆದ ವರ್ಷ ಬಹಳ ವಿಜೃಂಭಣೆಯಿಂದ ಮಾಡಿದ್ರೆ, ನಾನು ಕೂಡ ಬಂದಿದ್ದೆ. ಈ ವರ್ಷ ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ ಇದೆ. ಖಂಡಿತವಾಗ್ಲೂ ನಮ್ಮೆಲ್ಲ ಸಹಕಾರ ಇದೆ. ಆಮೇಲೆ ಹಿರಣ್ಣಯ್ಯನವರು ಒಂದೆರಡು ಮಾತು ಹೇಳಿದ್ರು, ನಮ್ಮನ್ನ ಸಮಾಜ ಕಡೆಗಣಿಸ್ತಾ ಇದ್ದಾರೆ ಅಂತ. ದಯವಿಟ್ಟು ಆ ಭಾವನೆ ನಿಮ್ಮಲ್ಲಿ ಯಾರಲ್ಲೂ ಬರೋದು ಬೇಡಿ. ನಾವು ಒಬ್ಬ ಜನನಾಯಕ ಅಥವಾ ಜನನಾಯಕ ಆಗ್ಬೇಕಾಗಿರುವಂಥದ್ದು ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಅದೇ ಮನೆ ಮನೋಭಾವನೆ ಇರ್ತಕ್ಕಂಥ ವ್ಯಕ್ತಿ ನಮ್ಮ ತಂದೆಯವರು ಕೂಡ, ನಾನು ಕೂಡ. ಹಾಗಾಗಿ ನಿಮ್ಮಲ್ಲಿ ಯಾರೆಲ್ಲ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತೀವಿ ಅನ್ನೋ ಮನೋಭಾವನೆ ಬರೋದು ಬೇಡಿ. ನಿಮ್ದು ಏನೇ ಇದ್ರು ಬೇಡಿಕೆಗಳಿದ್ರು ಬನ್ನಿ, ನಮ್ಮ ಹತ್ರ ಬಗೆಹರಿಸ್ಕೊಳ್ಳಿ, ಅದಕ್ಕೆ ನಾವು ಖಂಡಿತವಾಗ್ಲೂ ಸಹಕಾರ ಮಾಡ್ತೀವಿ. ಆಮೇಲೆ ನೀವು ಪ್ರಾಧಿಕಾರ ಮಾಡಬೇಕು ಅಂತಂದ್ರಿ. ಈಗ ಪ್ರಾಧಿಕಾರ ಮಾಡೋದು ನಮ್ಮ ಹಂತದಲ್ಲಿ ಇಲ್ಲ, ಅದು ಅದು ರಾಜ್ಯದಲ್ಲಿ. ಆ ಅಲ್ಲಿ ನಿಮ್ಮ ರಾಜ್ಯ ಮಟ್ಟದ ಅಧ್ಯಕ್ಷರುಗಳು ಅದನ್ನ ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಇಟ್ಟು ಅವರು ಅದನ್ನ ಮಾಡಬೇಕು. ನಮ್ಮ ಹಂತದಲ್ಲಿ ನಮ್ಮ ತಾಲೂಕಿನಲ್ಲೇ ವಿಶ್ವಕರ್ಮ ಜಯಂತಿ ಶುಭಾಶಯವಾಗಿ ಅಂತ ಹೇಳಿ ನನ್ನ ಮಾತು ಬಳಸ್ತೀನಿ. ಜೈ ಹಿಂದ್.
ಕೇಳ್ಕೊತೀನಿ.
ಇದು ನಿಮ್ಮ ವಾಹಿನಿ ನ್ಯೂಸ್ ಇ ಫೈವ್. ರಾಜ್ಯದ ಸಮಸ್ತ ಕನ್ನಡಿಗರ ನೆಚ್ಚಿನ ವಾಹಿನಿಯಾಗಿ ಮಾಡುವ ಮೂಲಕ ತಾವೆಲ್ಲರೂ ನಮ್ಮ ನ್ಯೂಸ್ ಇ ಫೈವ್ಗೆ ಬೆಂಬಲ ನೀಡಿ ಮತ್ತು ಮನಸ್ಸಿನಿಂದ ನಮ್ಮನ್ನ ಆಶೀರ್ವಾದ ಮಾಡಿ ಎಂದು ನ್ಯೂಸ್ ಇ ಫೈವ್ ಬಳಗ ತಮ್ಮೆಲ್ಲರಿಗೂ ಕಳಕಳಿಯಿಂದ ಈ ಮೂಲಕ ವಿನಂತಿಸುತ್ತದೆ. ಈ ನಮ್ಮ ನ್ಯೂಸ್ ಇ ಫೈವ್ ಸಾಮಾಜಿಕ ಜಾಲತಾಣವಾದ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ, ಟ್ವಿಟರ್ನಲ್ಲಿ ಲಭ್ಯ ಇದೆ. ದಯವಿಟ್ಟು ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಟ್ಸ್ಆಪ್ ಗ್ರೂಪ್ಗಳಲ್ಲೂ ಮೂಡಿಬರ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮದೇ ಆದ ಆಪ್ ನಿಮ್ಮ ಮೊಬೈಲ್ಗಳಲ್ಲಿ ಲಭ್ಯವಿದೆ. ಇದೇ ರೀತಿ ಕರ್ನಾಟಕದ ಮುಖ್ಯ ಕೇಬಲ್ ನೆಟ್ವರ್ಕ್ಗಳಲ್ಲೂ ಮುಂದಿನ ದಿನಗಳಲ್ಲಿ ಮೂಡಿಬರಲಿದೆ. ಜಾಹೀರಾತು ಹಾಗೂ ಇನ್ನಿತರ ಸುದ್ದಿಗಳಿಗೆ ಸಂಪರ್ಕಿಸಬಹುದು.